ಅಪ್ಪಿ ತಪ್ಪಿಯೂ ಈ ಹೂವನ್ನ ಪೂಜೆಯಲ್ಲಿ ದೇವರಿಗೆ ಅರ್ಪಿಸಲೇಬೇಡಿ. ಒಂದ್ ವೇಳೆ ಅರ್ಪಿಸಿದ್ರೆ ಈ ಸಮಸ್ಯೆ ಗ್ಯಾರಂಟಿ. ಹೌದು, ಹೂವುಗಳಿಲ್ಲದೆ ದೇವರ ಪೂಜೆಯನ್ನ ಮಾಡೋದು ಅಸಾಧ್ಯ. ದೇವರನ್ನ ಪೂಜಿಸುವಾಗ ವಿವಿಧ ರೀತಿಯ ಹೂವುಗಳನ್ನ ಅರ್ಪಿಸಲಾಗ್ತದೆ ಮತ್ತು ಅವುಗಳನ್ನ ಪೂಜೆಯ ನಂತರ ಪ್ರಸಾದವಾಗಿಯೂ ಸ್ವೀಕರಿಸಲಾಗ್ತದೆ. ಆಯಾ ದೇವರಿಗೆ ಪ್ರಿಯವಾದ ಹೂವುಗಳನ್ನ ಪೂಜೆಯಲ್ಲಿ ಬಳಸಲಾಗುವುದು. ಆದರೆ ಕೆಲವೊಂದು ಹೂವುಗಳನ್ನ ದೇವರಿಗೆ ಅರ್ಪಿಸೋದು ನಿಷಿದ್ಧವಾಗಿದೆ. ದೇವರಿಗೆ ಹೂವುಗಳನ್ನ ಅರ್ಪಿಸುವ ಸಮಯದಲ್ಲಿ ಕೆಲವೊಂದು ನಿಯಮಗಳನ್ನ ನಾವು ಕಡ್ಡಾಯವಾಗಿ ಅನುಸರಿಸಬೇಕು. ದೇವರಿಗೆ ಇಷ್ಟವಾಗದ ಹೂವುಗಳಿಂದ ಆತನನ್ನ ಪೂಜಿಸೋದ್ರಿಂದ ನಾವು ಸಮಸ್ಯೆಗಳನ್ನ ಎದುರಿಸಬೇಕಾಗ್ತದೆ. ಇದು ನಮಗೆ ಪೂಜೆಯ ಅಶುಭ ಫಲಿತಾಂಶಗಳನ್ನ ಕೂಡ ನೀಡಬಹುದು. ಯಾವ ಯಾವ ದೇವರಿಗೆ ನಾವು ಯಾವ ಯಾವ ಹೂವುಗಳನ್ನ ಅರ್ಪಿಸಬಾರದು ಈ ವಿಡಿಯೋದ ಮೂಲಕ ತಿಳಿಯೋಣ. ಅದಕ್ಕೂ ಮುನ್ನ ಹಿಂದೂ ಧರ್ಮದ ಶಾಸ್ತ್ರ ಪುರಾಣಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಹರ ಹರ ಮಹದೇವ್ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಜೀವನದಲ್ಲಿ ಅಥವಾ ಕುಟುಂಬದಲ್ಲಿ ಬಗೆಹರಿಸಲು ಸಾಧ್ಯವಾಗದ ಸಮಸ್ಯೆಗಳು ಇದ್ರೆ ಎಲ್ಲಿ ಕಾಣ್ತಿರುವ ಗುರೂಜಿ ನಂಬರಿಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಹೌದು, ವಿಷ್ಣುವಿಗೆ ಈ ಹೂವನ್ನ ಅರ್ಪಿಸಬಾರದು. ನಂಬಿಕೆಗಳ ಪ್ರಕಾರ ವಿಷ್ಣು ದೇವನನ್ನ ನಾವು ಪೂಜಿಸುವಾಗ ಅಗಸ್ತ್ಯ ಹೂವನ್ನ ಬಳಸಬಾರದು. ಅಗಸ್ತ್ಯ ಹೂವಿನೊಂದಿಗೆ ಗಣಗಲೆ ಹೂವು, ಮಾಧವೀಲತೆ ಹೂವನ್ನ ಕೂಡ ಅರ್ಪಿಸಬಾರದು. ಈ ಹೂವುಗಳನ್ನ ವಿಷ್ಣು ಪೂಜೆಯಲ್ಲಿ ಬಳಸೋದ್ರಿಂದ ಅಪೇಕ್ಷಿತ ಬಲವನ್ನ ನಾವು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಜೊತೆಗೆ ಶಾಸ್ತ್ರಗಳ ಪ್ರಕಾರ ಸೂರ್ಯ ದೇವನನ್ನ ನಾವು ಪೂಜಿಸುವ ಸಮಯದಲ್ಲಿ ಬಿಲ್ವಪತ್ರೆ ಹೂವುಗಳನ್ನ ಆತನಿಗೆ ಅರ್ಪಿಸಬಾರದು ಅಥವಾ ಸೂರ್ಯನ ಪೂಜೆಯಲ್ಲಿ ಬಿಲ್ವಪತ್ರೆ ಎಲೆಗಳನ್ನು ಕೂಡ ಬಳಸಬಾರದು. ಸೂರ್ಯದೇವನ ಪೂಜೆಯಲ್ಲಿ ಬಿಲ್ವಪತ್ರೆ ಬಳಸೋದ್ರಿಂದ ಸೂರ್ಯನ ಕೋಪಕ್ಕೆ ನಾವು ಗುರಿಯಾಗಬೇಕಾಗ್ತದೆ ಮತ್ತು ನಾವು ಮಾಡುವ ಪೂಜೆಯಿಂದ ಬಹುಬೇಗ ಸಂತುಷ್ಟಗೊಳ್ಳುವವನು ಶಿವ. ಆದರೆ ಈತನನ್ನ ಪೂಜಿಸುವಾಗ ನಾವು ಮಾಡುವ ತಪ್ಪುಗಳು ಶಿವನ ಕೋಪಕ್ಕೆ ಗುರಿಯಾಗುವಂತೆ ಮಾಡ್ತದೆ. ಶಿವನನ್ನ ನಾವು ಪೂಜಿಸುವಾಗ ಕೇದಿಗೆ ಹೂವನ್ನ ಅರ್ಪಿಸಬಾರದು ಎನ್ನುವ ನಂಬಿಕೆ ಇದೆ. ಈ ಹೂವನ್ನ ನಾವು ಶಿವನಿಗೆ ಅರ್ಪಿಸೋದ್ರಿಂದ ಶಿವಪೂಜೆಯ ಯಾವುದೇ ಫಲಗಳನ್ನು ಪಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹಾಗೂ ಪಾರ್ವತಿ ಪತಿಯಾದ ಶಿವನು ತನ್ನ ಪೂಜೆಯಲ್ಲಿ ದಾತುರ ಹೂವುಗಳನ್ನ ಮತ್ತು ಎಕ್ಕದ ಹೂವುಗಳನ್ನ ಇಷ್ಟಪಡ್ತಾನೆ. ಕೆಲವೊಮ್ಮೆ ಜನರು ಶಿವನಿಗೆ ಪ್ರಿಯವಾದ ಹೂವನ್ನೇ ಪಾರ್ವತಿ ದೇವಿಗೆ ಅರ್ಪಿಸ್ತಾರೆ. ಆದರೆ ಪಾರ್ವತಿ ದೇವಿಯು ಶಿವನಿಗೆ ಪ್ರಿಯವಾದ ಎಲ್ಲ ಹೂವುಗಳನ್ನ ಇಷ್ಟಪಡೋದಿಲ್ಲ. ಪಾರ್ವತಿ ದೇವಿಯು ಅಂದ್ರೆ ಆದಿಶಕ್ತಿಯ ರೂಪವಾದ ಈಕೆಯನ್ನ ಪೂಜಿಸುವಾಗ ನಾವು ಗಂಟೆ ಹೂವುಗಳನ್ನ ಬಳಸಬಾರದು. ಈ ಹೂವನ್ನ ನಾವು ಪಾರ್ವತಿ ದೇವಿಗೆ ಅರ್ಪಿಸೋದ್ರಿಂದ ಆಕೆಯ ಕೋಪಕ್ಕೆ ಗುರಿಯಾಗಬೇಕಾಗ್ತದೆ. ಜೊತೆಗೆ ದೇವರ ಪೂಜೆಯಲ್ಲಿ ನಾವು ಹೂವುಗಳನ್ನ ಅರ್ಪಿಸುವಾಗ ಕೆಲವೊಂದು ನಿಯಮಗಳನ್ನ ಗಮನದಲ್ಲಿಟ್ಕೊಳ್ಬೇಕು. ಅಂತಹ ನಿಯಮಗಳಲ್ಲಿ ದೇವರಿಗೆ ಅರ್ಪಿಸುವ ಹೂವು ತಾಜಾ ಹೂವಾಗಿದ್ಯಾ ಅಥವಾ ಬಾಡಿ ಹೋಗಿದ್ಯಾ ಎಂಬುದನ್ನ ಸರಿಯಾಗಿ ಪರಿಶೀಲಿಸಿ ನಂತರ ಆ ಹೂವನ್ನ ದೇವರಿಗೆ ಅರ್ಪಿಸಬೇಕು. ಒಣಗಿದ ಅಥವಾ ಹಾಳಾದ ಹೂವುಗಳನ್ನ ನಾವು ಎಂದಿಗೂ ಕೂಡ ಪೂಜೆಯಲ್ಲಿ ಬಳಸಬಾರದು. ನಂಬಿಕೆಗಳ ಪ್ರಕಾರ ನಾವು ಇಂತಹ ಹೂವುಗಳನ್ನ ಪೂಜೆಯಲ್ಲಿ ಬಳಸೋದ್ರಿಂದ ನಕಾರಾತ್ಮಕತೆಯು ಹೆಚ್ಚಾಗ್ತದೆ. ಅದನ್ನ ನದಿಯಲ್ಲಿ ಎಸೀರಿ ಅಥವಾ ಆ ಹೂವುಗಳನ್ನ ಯಾರಿಗಾದ್ರೂ ದಾನವಾಗಿ ನೀಡಬಹುದು.